ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ವಾಸ್ತವ ಅಜಿತ್ ವಿಷಯದಲ್ಲಿ ಸಾಮ್ರಾಟ್ ನಡೆದುಕೊಂಡ ರೀತಿ ಸಿರಿಗೆ ತುಂಬಾನೇ ಇಷ್ಟವಾಗಿತ್ತು. ಜೊತೆಗೆ ತನ್ನ ಮೇಲೆ ಯಾವಾಗಲೂ ರೇಗುತ್ತಲೇ, ತಾನು ಇಷ್ಟ ಇಲ್ಲ ಎಂದು ಹೇಳುತ್ತಲೇ ತನ್ನನ್ನು ಪ್ರೊಟೆಕ್ಟ್ ಮಾಡುತ್ತಾರೆ ಎನ್ನುವುದು ಸಹ ಅವಳಿಗೆ ಅರ್ಥವಾಗಿತ್ತು. ಆಗ ಸಾಮ್ರಾಟ್ನಿನ ಸಾಮ್ರಾಟ್ನಿಂದ ಅಪ್ಪನ ಸಾವಿನ ವಿಷಯವನ್ನು ಮುಚ್ಚಿಟ್ಟು ತಪ್ಪು ಮಾಡುತ್ತಿದ್ದೀನಿ ಅನಿಸುತ್ತೆ. ಒಮ್ಮೆ ಅವರ ಬಳಿ ನನ್ನ ಅಪ್ಪನದ್ದು ಸೂಸೈಡ್ ಅಲ್ಲ, ಕೊಲೆ, ಕೊಲೆಗಾರನನ್ನು ಹುಡುಕಲು ಸಹಾಯ ಮಾಡಿ ಅಂದರೆ ಮಾಡುತ್ತಾರೆ ಅನ್ನಿಸುತ್ತೆ. ನಾನು ಸುದಿ ಇಬ್ಬರೇ ಹುಡುಕಿದರೆ ಕೊಲೆಗಾರ ಸಿಗೋದು ತುಂಬ ಕಷ್ಟ ಇದೆ. ಅದೇ ಸಾಮ್ರಾಟ್ ತಮ್ಮ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಹುಡುಕಿಸಿದರೆ ಅವನ್ಯಾರೇ ಆಗಿದ್ದರೂ ಆದಷ್ಟು ಬೇಗ ಸಿಗುತ್ತಾನೆ. ಸೊ ಸಂಜೆ ಸಾಮ್ರಾಟ್ ಬಂದ ಮೇಲೆ ನನಗೆ ಅಪ್ಪನನ್ನು ಕೊಂದವರನ್ನು ಹುಡುಕಲು ಹೆಲ್ಪ್ ಮಾಡಿ ಅಂತ ಕೇಳಿಕೊಳ್ಳಬೇಕು ಎಂದು ಯೋಚನೆ ಮಾಡುತ್ತಿದ್ದಳು ಸಿರಿ. ಅವಳಿಗೆ ಗೊತ್ತಿಲ್ಲದೆ ಸಾಮ್ರಾಟ್ನ ಮೇಲೆ ಒಂದು ನಂಬಿಕೆ ಬೆಳೆದು ಬಿಟ್ಟಿತ್ತು. ಹಾಗೆ ತನ್ನ ಕಷ್ಟಕ್ಕೆ ಸಾಮ್ರಾಟ್ ಸಹಾಯ ಮಾಡೇ ಮಾಡುತ್ತಾರೆ ಎನ್ನುವ ನಂಬಿಕೆ ಅವಳ ಕೋಪಿಷ್ಟನ ಮೇಲೆ ಮೂಡಿತ್ತು. ಅಷ್ಟರಲ್ಲಿ ಸಾಮ್ರಾಟ್ ಕಾರ್ ಬಂದ ಬಂದ ಸದ್ದಾದಾಗ ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ಹೋಗಿದ್ದರು, ನೋಡಿದರೆ ಮತ್ತೆ ಬಂದಿರುವ ಹಾಗೆ ಇದೆಯಲ್ಲ ಎಂದುಕೊಳ್ಳುತ್ತಿರುವಾಗಲೇ ಸಾಮ್ರಾಟ್ ಕಾರಿನ ಡ್ರೈವರ್ ಒಳಗೆ ಬಂದು, ಮೇಡಮ್, ಸಾಮ್ರಾಟ್ ಸರ್ ತಮ್ಮ ಸ್ಟಡಿ ರೂಮ್ನಲ್ಲಿ ಮೂವಿಗೆ ಸಂಬಂಧಪಟ್ಟ ಯಾವುದೋ ಬ್ಲೂ ಕಲರ್ ಫೈಲನ್ನು ಟೇಬಲ್ ಹತ್ತಿರ ಇಟ್ಟಿದ್ದಾರಂತೆ, ಅದನ್ನು ತೆಗೆದುಕೊಡಿ ಎಂದು ಸಿರಿಯನ್ನು ಕೇಳಿದನು. ಅವನ ಮಾತಿಗೆ ಹೌದಾ, ಸರಿ, ಒಂದು ನಿಮಿಷ ಬಂದೆ ಇರಿ ಎಂದು ಹೇಳಿದವಳು ಸಾಮ್ರಾಟ್ನ ಸ್ಟಡಿ ರೂಮ್ ಕಡೆ ನಡೆದಳು. ರೂಮಿನ ಡೋರ್ ಓಪನ್ ಮಾಡಿ ಒಳಗೆ ಬಂದವಳಿಗೆ ಅಲ್ಲಿನ ನೀಟ್ನೆಸ್ ನೋಡಿ, ಮಿಸ್ಟರ್ ಪರ್ಫೆಕ್ಟ್, ಯಾವ ಕೆಲಸದಲ್ಲೂ ರಾಜಿ ಆಗೋದೇ ಇಲ್ಲ, ಎಲ್ಲವೂ ಪರ್ಫೆಕ್ಟಾಗಿಯೇ ಇರಬೇಕು ಎಂದುಕೊಂಡು ನಕ್ಕವಳು ಡ್ರೈವರ್ ಹೇಳಿದ ಹಾಗೆ ಟೇಬಲ್ ಹತ್ತಿರ ಫೈಲ್ ಹುಡುಕೋಕೆ ಶುರು ಮಾಡಿದಳು. ಇದೇ ಮೊದಲ ಬಾರಿಗೆ ಸಾಮ್ರಾಟ್ನ ಸ್ಟಡಿ ರೂಮ್ಗೆ ಬಂದಿದ್ದು ಸಿರಿ. ಹಾಗಾಗಿ ಯಾವ ವಸ್ತು ಎಲ್ಲಿ ಎಲ್ಲಿ ಇದೆ ಅನ್ನೋದು ಗೊತ್ತಿಲ್ಲದೆ ರೂಮಿನ ಪೂರ್ತಿ ಹುಡುಕುತ್ತಿದ್ದವಳಿಗೆ ಅಚಾನಕ್ಕಾಗಿ ಅಲ್ಲಿ ಇದ್ದ ಮತ್ತೊಂದು ಫುಟ್ ಡೋರ್ ಕಣ್ಣಿಗೆ ಬಿತ್ತು. ಇದೇನಿದು, ಇಲ್ಲಿ ಮತ್ತೊಂದು ಪುಟ್ಟ ಡೋರ್ ಇದೆಯಲ್ಲ, ಯಾವ ಡೋರ್ ಅದು, ಏನಿದೆ ಅದರಲ್ಲಿ ಎನ್ನುವ ಸಹಜ ಕ್ಯೂರಿಯಾಸಿಟಿ ಹುಟ್ಟಿಕೊಂಡಿತು ಅವಳಲ್ಲಿ. ಅತ್ತ ಕಡೆ ಹೋಗುತ್ತಿದ್ದವಳಿಗೆ ಕೆಳಗಡೆ ಡ್ರೈವರ್ ಫೈಲ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾನೆ ಎನ್ನುವುದು ನೆನಪಾಗಿ ಮೊದಲು ಫೈಲ್ ಹುಡುಕಿ ಅವರಿಗೆ ಕೊಟ್ಟು ಕಳಿಸೋಣ ಎಂದುಕೊಂಡವಳು ಅಲ್ಲೇ ಟೇಬಲ್ ಮೇಲೆ ಇದ್ದ ಡಾರ್ಕ್ ಬ್ಲೂ ಕಲರ್ನ ಫೈಲ್ ಕಣ್ಣಿಗೆ ಬೀಳುತ್ತಿದ್ದ ಹಾಗೆ ಅದನ್ನು ತೆಗೆದುಕೊಂಡು ಡ್ರೈವರ್ ಕೈಯಲ್ಲಿ ಕೊಟ್ಟು ಮತ್ತೆ ಸ್ಟಡಿ ರೂಮ್ಗೆ ಬಂದಳು. ನಂತರ ಆ ಡೋರ್ ಹತ್ತಿರ ಬಂದು ಅದನ್ನು ಓಪನ್ ಮಾಡುತ್ತಿದ್ದ ಹಾಗೆ ಡೋರ್ ತೆಗೆದುಕೊಂಡಿತು.
ಹೇಳಬೇಕು ಎಂದರೆ ಆ ರೂಮು ಸಾಮ್ರಾಟ್ನ ಸೀಕ್ರೆಟ್ ರೂಮ್. ಸಾಮ್ರಾಟ್ಗೆ ತುಂಬ ಬೇಸರವಾದಾಗ ಅಥವಾ ಆ ರೂಮಿನಲ್ಲಿ ಇದ್ದ ವ್ಯಕ್ತಿ ಜಾಸ್ತಿ ನೆನಪಿಗೆ ಬಂದಾಗ ಆ ರೂಮಿನ ಒಳಗೆ ಹೋಗಿ ಕೆಲವು ಗಂಟೆಗಳು ಅಲ್ಲೇ ಇದ್ದು ಕಾಲ ಕಳೆದು ಬರುವುದು ಅವನ ರೂಢಿಯಾಗಿತ್ತು. ಇಂದು ಬೆಳಗ್ಗೆ ಸಹ ಅಲ್ಲಿಗೆ ಹೋಗಿದ್ದ. ಆದರೆ ಶೂಟಿಂಗ್ಗೆ ಹೋಗೋ ಗಡಿಬಿಡಿಯಲ್ಲಿ ಫೈಲ್ ಜೊತೆ ಆ ಸೀಕ್ರೆಟ್ ರೂಮನ್ನು ಲಾಕ್ ಮಾಡೋದನ್ನು ಮರೆತು ಬಿಟ್ಟಿದ್ದ. ಹಾಗೆ ತನ್ನನ್ನು ಹೊರತುಪಡಿಸಿ ಯಾರೂ ಸಹ ಆ ರೂಮಿಗೆ ಹೋಗುವುದು ಅವನಿಗೆ ಇಷ್ಟ ಇರಲಿಲ್ಲ. ಮನೆ ಕೆಲಸದವರಿಗೂ ಸಹ ಇದುವರೆಗೂ ಆ ರೂಮನ್ನು ಕ್ಲೀನ್ ಮಾಡೋಕೆ ಪರ್ಮಿಷನ್ ಕೊಟ್ಟಿರಲಿಲ್ಲ. ಎಲ್ಲಿ ಆ ರೂಮಿನಲ್ಲಿ ಇರುವ ವಸ್ತುಗಳು ಹಾಳು ಮಾಡಿಬಿಡುತ್ತಾರೋ ಅನ್ನುವ ಉದ್ದೇಶದಿಂದ. ಆ ರೂಮಿನ ಒಳಗೆ ಎಂಟರ್ ಆದ ಸಿರಿಯನ್ನು welcome ಮಾಡಿದ್ದು ಗವ್ವೆನ್ನುವ ಕತ್ತಲೆ. ರೂಮಿನ ಪೂರ್ತಿ ಕತ್ತಲೆ ಆವರಿಸಿಕೊಂಡು ಏನೂ ಸರಿಯಾಗಿ ಕಾಣದಿದ್ದಾಗ ತನ್ನ ಮೊಬೈಲ್ನ ಟಾರ್ಚ್ ಆನ್ ಮಾಡಿ ಆ ರೂಮಿನ ಸ್ವಿಚ್ ಹುಡುಕಿ ಲೈಟ್ ಆನ್ ಮಾಡಿದಳು. ರೂಮಿನ ಎಲ್ಲ ಲೈಟ್ ಆನ್ ಮಾಡುತ್ತಿದ್ದ ಹಾಗೆ ಆ ರೂಮಿನಲ್ಲಿ ಇದ್ದ ಪ್ರತಿಯೊಂದು ವಸ್ತುಗಳು ಕ್ಲಿಯರ್ ಆಗಿ ಕಾಣಿಸಿತು ಅವಳಿಗೆ. ನಿಂತ ಜಾಗದಲ್ಲಿಯೇ ಸುತ್ತಲೂ ಕಣ್ಣಾಡಿಸಿ ನೋಡಿದಳು. ಆ ರೂಮಿನ ಪೂರ್ತಿ ಇದ್ದ ಮೂರು ಜನ ಹುಡುಗರ ಫೋಟೋ ನೋಡಿ ಸಿರಿಯ ಹುಬ್ಬುಗಳು ಗಂಟಾದವು. ಅದರಲ್ಲಿ ಸಾಮ್ರಾಟ್ ಹಾಗೂ ಡಾಕ್ಟರ್ ಚೇತನ್ ಇಬ್ಬರ ಮುಖಗಳಷ್ಟೇ ಅವಳಿಗೆ ಪರಿಚಯ ಇದ್ದಿದ್ದು. ಇನ್ನೊಬ್ಬನ ಪರಿಚಯ ಇರೋದು ಆಗಿರಲಿ, ಆ ಮುಖವನ್ನು ಒಮ್ಮೆಯೂ ನೋಡಿರಲಿಲ್ಲ ಅವಳು. ಈ ವ್ಯಕ್ತಿ ಯಾರು? ಸಾಮ್ರಾಟ್ ಹಾಗೂ ಡಾಕ್ಟರ್ ಚೇತನ್ ಅವರಿಗೆ ತುಂಬ ಕ್ಲೋಸ್ ಇರುವ ಹಾಗೆ ಇದೆಯಲ್ಲ ಎಂದುಕೊಂಡು ರೂಮಿನ ಸುತ್ತಲೂ ಹಾಕಿದ್ದ ಎಲ್ಲ ಫೋಟೋಗಳ ಕಡೆ ಕಣ್ಣಾಡಿಸುತ್ತಾ ಬರುತ್ತಿದ್ದಳು. ಅಲ್ಲಿ ಇದ್ದಿದ್ದು ಸಾಮ್ರಾಟ್, ಚೇತನ್ ಹಾಗೂ ಸೂರ್ಯನ ಫೋಟೋಗಳು ಆಗಿದ್ದವು. ಸಿರಿಗೆ ಸೂರ್ಯನ ಪರಿಚಯ ಇಲ್ಲದಿದ್ದ ಕಾರಣ ಸೂರ್ಯ ಯಾರು ಅನ್ನೋದು ಗೊತ್ತಾಗುತ್ತಿರಲಿಲ್ಲ. ಒಂದೊಂದು ಫೋಟೋಗಳನ್ನು ನೋಡಿಕೊಂಡು ಬರುತ್ತಿದ್ದ ಸಿರಿಗೆ ಆ ರೂಮಿನಲ್ಲಿ ಚೇತನ್ ಹಾಗೂ ಸಾಮ್ರಾಟ್ ಫೋಟೋಗಳಿಗಿಂತ ತನಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿಯ ಫೋಟೋಗಳೇ ಜಾಸ್ತಿ ಇದೆ ಎಂದುಕೊಂಡಳು. ಯಾರನ್ನಾದರೂ ಲವ್ ಮಾಡುವಾಗ ಅಥವಾ ಒನ್ ಸೈಡ್ ಲವ್ ಮಾಡುವಾಗ ಈ ರೀತಿ ರೂಮಿನ ತುಂಬ ಹುಡುಗಿಯ ಫೋಟೋ ಹಾಕಿಕೊಳ್ಳೋದನ್ನು ನೋಡಿದ್ದೀನಿ. ಬಟ್ ಇವರೇನು ಹುಡುಗರ ಫೋಟೋ ಹಾಕಿಕೊಂಡಿದ್ದಾರಲ್ಲ, ಅಷ್ಟಕ್ಕೂ ಸಾಮ್ರಾಟ್ ಹಾಗೂ ಚೇತನ್ ಮಧ್ಯೆ ಇರುವ ಈ ವ್ಯಕ್ತಿ ಯಾರು? ಸಾಮ್ರಾಟ್ ಯಾಕೆ ಇವರನ್ನು ಒಮ್ಮೆಯೂ ನನಗೆ ಪರಿಚಯ ಮಾಡಿಸಿಕೊಟ್ಟಿಲ್ಲ ಎಂದು ಯೋಚಿಸುತ್ತಿದ್ದಳು ಸಿರಿ. ಅಲ್ಲಿ ಸೂರ್ಯ ಬಳಸುತ್ತಿದ್ದ ಪ್ರತಿ ವಸ್ತುವೂ ಇತ್ತು. ಆ ವಸ್ತುಗಳನ್ನೆಲ್ಲ ಒಂದೊಂದಾಗಿ ನೋಡಿಕೊಂಡು ಬಂದ ಸಿರಿ ನಂತರ ಸೂರ್ಯ ಇದ್ದ ಒಂದು ಫೋಟೋವನ್ನು ತನ್ನ ಕೈಗೆ ತೆಗೆದುಕೊಂಡು, ಈ ಒಂದು ಫೋಟೋವನ್ನು ನಮ್ಮ ರೂಮಿಗೆ ತೆಗೆದುಕೊಂಡು ಹೋಗುತ್ತೀನಿ, ಸಾಮ್ರಾಟ್ ಬಂದ ಮೇಲೆ ಈ ವ್ಯಕ್ತಿ ಯಾರು ಅನ್ನೋದನ್ನು ಕೇಳುತ್ತೀನಿ ಎಂದು ಯೋಚಿಸುತ್ತಿರಬೇಕಾದರೆ ಅವಳು ಇದ್ದ ರೂಮಿನ ಬಾಗಿಲು ದಡರ್ ಎಂದು ಜೋರಾಗಿ ಶಬ್ದ ಮಾಡಿದಾಗ ತನ್ನದೇ ಯೋಚನೆಗಳಲ್ಲಿ ಕಳೆದು ಹೋಗಿದ್ದ ಸಿರಿ ಆ ಶಬ್ದಕ್ಕೆ ಒಮ್ಮೆಲೆ ಬೆಚ್ಚಿ ಕೈನಲ್ಲಿ ಹಿಡಿದಿದ್ದ ಫೋಟೋವನ್ನು ಕೆಳಗೆ ಬೀಳಿಸಿಬಿಟ್ಟಳು. ನಂತರ ಕೂಡಲೇ ಹಿಂದೆ ತಿರುಗಿ ಡೋರ್ ಕಡೆ ನೋಡಿದವಳ ಹೃದಯ ಬಡಿತ ನಿಂತು ಹೋಗೋದೊಂದೇ ಬಾಕಿ. ಆ ರೂಮಿನ ಬಾಗಿಲಲ್ಲಿ ಕೋಪದ ಮುಖ ಹೊತ್ತು ನಿಂತಿದ್ದ ಸಾಮ್ರಾಟ್. ಸಾಮ್ರಾಟ್ಗೆ ಬೇಕಾಗಿದ್ದ ಫೈಲ್ ಸ್ಕೈ ಬ್ಲೂ ಕಲರ್ನ ಫೈಲ್. ಬಟ್ ಸಿರಿ ಡ್ರೈವರ್ ಕೈಯಲ್ಲಿ ಕೊಟ್ಟು ಕಳಿಸಿದ್ದು ಡಾರ್ಕ್ ಬ್ಲೂ ಕಲರ್ನ ಫೈಲ್. ಹಾಗಾಗಿ ಫೈಲನ್ನು ಎಕ್ಸ್ಚೇಂಜ್ ಮಾಡಿ ತನಗೆ ಬೇಕಾಗಿದ್ದ ಫೈಲನ್ನು ತೆಗೆದುಕೊಂಡು ಹೋಗೋಕೆ ಎಂದು ಸ್ವತಃ ಸಾಮ್ರಾಟೇ ಅಲ್ಲಿಂದ ಬಂದಿದ್ದ. ಸ್ಟಡಿ ರೂಮ್ಗೆ ಬಂದ ಸಾಮ್ರಾಟ್ಗೆ ಸೀಕ್ರೆಟ್ ರೂಮಿನ ಡೋರ್ ಓಪನ್ ಆಗಿರುವುದರ ಜೊತೆಗೆ ಅದರಲ್ಲಿ ಲೈಟ್ ಆನ್ ಆಗಿರುವುದನ್ನು ನೋಡಿ ಒಳಗೆ ಬಂದಿದ್ದನು. ತನ್ನ ಪರ್ಸನಲ್ ರೂಮಿನಲ್ಲಿ ಸಿರಿ ಇರುವುದರ ಜೊತೆಗೆ ಸೂರ್ಯನ ಫೋಟೋವನ್ನು ಬೀಳಿಸಿದ್ದನ್ನು ನೋಡಿದ ಸಾಮ್ರಾಟ್ನ ಕೋಪ ತಾರಕಕ್ಕೇರಿತು. ಒಳಗೆ ಬಂದವನೇ ಸಿರಿಯ ಕಪಾಳಕ್ಕೆ ಬೀಸಿ ಹೊಡೆದಿದ್ದ. ಏನು ನಡೆಯುತ್ತಿದೆ ಎಂದು ಅರ್ಥವಾಗುವ ಮೊದಲೇ ಅವನ ಏಟಿಗೆ ತತ್ತರಿಸಿ ಹೋಗಿದ್ದಳು ಸಿರಿ. ಅವನು ಹೊಡೆದ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡಿದಳು. ಯಾವ ಕಾರಣಕ್ಕಾಗಿ ಈ ಹೊಡೆತ ಎಂದು ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡುತ್ತಿರುವಾಗ ಒರಟಾಗಿ ಅವಳ ಕೈ ಹಿಡಿದುಕೊಂಡು ದರದರನೆ ಅವಳನ್ನು ಆ ರೂಮಿನಿಂದ ಹೊರಗೆ ಎಳೆದುಕೊಂಡು ಬಂದನು. You idiot, ನಿನಗೆ ನನ್ನ ಪರ್ಸನಲ್ ರೂಮಿನಲ್ಲಿ ಹೋಗಲು ಪರ್ಮಿಷನ್ ಕೊಟ್ಟಿದ್ದು ಯಾರು? ಎಷ್ಟು ಸಾರಿ ಹೇಳಿದ್ದೀನಿ ನಿನಗೆ ನನ್ನ ಪರ್ಸನಲ್ ವಿಷಯಗಳಿಗೆ ತಲೆ ಹಾಕಬೇಡ, ನನಗೆ ಸಂಬಂಧಪಟ್ಟ ಯಾವ ವಸ್ತುಗಳನ್ನು ಮುಟ್ಟಬೇಡ ಅಂತ ಎಂದಬ್ಬರಿಸಿದನು. ಅದು ಸಾಮ್ರಾಟ್ ಅದು ಸಾಮ್ರಾಟ್ ಎಂದು ಏನನ್ನೋ ಹೇಳಲು ಪ್ರಯತ್ನ ಪಡುತ್ತಿದ್ದರೂ ಸಹ ಅವನ ಉಗ್ರ ರೂಪವನ್ನು ನೋಡಿ ಗಂಟಲಿನಿಂದ ಮಾತುಗಳೇ ಹೊರಗೆ ಬರುತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ಹೆದರಿದ್ದಳು ಸಿರಿ. ಅವನು ಇಷ್ಟು ಕೋಪ ಮಾಡಿಕೊಂಡಿದ್ದನ್ನು ಹಿಂದೆಂದೂ ನೋಡಿರಲಿಲ್ಲ ಅವಳು. ನಮಗೆ ಡಿವೋರ್ಸ್ ಆಗುವವರೆಗೂ ಈ ಮನೆಗೆ ನೀನೊಬ್ಬಳು ಅತಿಥಿ ಅಷ್ಟೇ. ಅತಿಥಿಯಾಗಿ ಬಂದವಳು ಅತಿಥಿಯಾಗಿಯೇ ಹೋದರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಇನ್ನೊಂದು ಬಾರಿ ಆ ರೂಮಿಗೆ ಹೋಗೋ ಧೈರ್ಯ ಮಾಡಿದರೆ ಅದರ ಪರಿಣಾಮ ಇದಕ್ಕಿಂತ ಕೆಟ್ಟದಾಗಿ ಇರುತ್ತದೆ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟವನು ಮತ್ತೆ ಆ ರೂಮಿನ ಒಳಗೆ ಹೋಗಿ ಸಿರಿ ಕೆಳಗೆ ಬೀಳಿಸಿ ಒಡೆದ ಒಡೆದು ಹಾಕಿದ್ದ ಫೋಟೋವನ್ನು ಎತ್ತಿಕೊಂಡು ಹೊರಗೆ ಬಂದು ಆ ರೂಮಿನ ಡೋರನ್ನು ಲಾಕ್ ಮಾಡಿ ನಂತರ ತನಗೆ ಬೇಕಿದ್ದ ಫೈಲ್ಗಳನ್ನು ಸಹ ತೆಗೆದುಕೊಂಡು ಬಂದಷ್ಟೇ ಬಿರುಸಾಗಿ ಅಲ್ಲಿಂದ ಹೊರಟು ಹೋಗಿದ್ದ ಸಾಮ್ರಾಟ್. ಅವನು ಹೊಡೆದ ಏಟಿಗಿಂತ ಅವನು ಆಡಿದ ಒಂದೊಂದು ಮಾತು ಸಹ ಅವಳ ಮನಸ್ಸಿಗೆ ತುಂಬಾನೇ ನೋವು ಮಾಡಿತು. ಅಷ್ಟು ಕೋಪ ಮಾಡಿಕೊಂಡು ತನಗೆ ಹೊಡೆಯುವಂಥದ್ದು ನಾನು ಏನು ಮಾಡಿದೆ ಎನ್ನುವ ಯೋಚನೆಯಲ್ಲಿಯೇ ಉಳಿದು ಬಿಟ್ಟಿದ್ದಳು ಸಿರಿ.